ಮೋದಿಯವರು ಪ್ರತಿ ಸಲ ಜನರಿಗೆ ಮೋಸ ಮಾಡೋದು ಬಿಟ್ರೆ, ಸುಳ್ಳಾಡೋದು ಬಿಟ್ರೆ ಮತ್ತೇನೂ ಇಲ್ಲ. ಮೋದಿ ಗ್ಯಾರಂಟಿ ಅಂದ್ರೆ ಸುಳ್ಳು ಹೇಳೋ ಗ್ಯಾರಂಟಿ. ನೀವನ್ಬೋದು ಏನಪ್ಪ ಹಿಂಗ್ ಮಾತಾಡ್ತಾರೆ ಒಂದು ಪ್ರೈಮ್ ಮಿನಿಸ್ಟರ್ಗೆ, ಬಿಜೆಪಿ ಲೀಡರ್ಗೆ ಅಂತ. ಇದು ನಿಜ. ಏನ್ ಹೇಳಿದ್ರು ಎರಡು ಸಾವಿರ ಹದಿನಾಲ್ಕರಲ್ಲಿ? ನೀವೆಲ್ಲರೂ ಕೂಡ ನನ್ನನ್ನ ಆರಿಸಿ ಕಳಿಸಿ, ನಾ ನಿಮಗೆ ಏನು ಕಪ್ಪು ಹಣ ಹೊರದೇಶದಲ್ಲಿ ಕಾಂಗ್ರೆಸ್ದವರು ದೊಡ್ಡ ದೊಡ್ಡ ಜಮೀನ್ದಾರರು, ಇಂಡಸ್ಟ್ರಿಯಲಿಸ್ಟು ಬಚ್ಚಿಟ್ಟಾರೋ ಅದನ್ನ ತಂದು ನಿಮ್ಮೆಲ್ಲರಿಗೆ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಹೇಳಿದ್ರೋ ಇಲ್ಲ? ನಿಮ್ ನೆನಪಿಲ್ಲ? ಹೇಳಿಲ್ಲ ಅಂದ್ರೆ ಮೋದಿಯವರು ಸುಳ್ಳಾಡ್ತಾರೋ ಏನ್ ನಾವು ಸುಳ್ಳಿದ್ದೇವೆ ಹೇಳಿ. ಆಮೇಲೆ ಹದಿನೈದು ಹದಿನಾರರಲ್ಲಿ ಮತ್ತೊಂದು ಮಾತು ಹೇಳಿದ್ರು, ಭಾಯಿ और बहनों, मेरे युवा मित्रों, मैं आपको हर साल दो दो करोड़ नौकरियां दूंगा. ಹತ್ತು ವರ್ಷ ಆಯ್ತು, ಈಗ ಇಪ್ಪತ್ತು ಕೋಟಿ ನೌಕರಿಗಳು ಎಲ್ಲಿವೆ ನೀವು ಹೇಳಿ, ಯಾರಿಗೆ ಕೊಟ್ಟಿದ್ರಿ ನೀವು ಹೇಳಿ. ಇದು ನಿಜನೋ ಸುಳ್ಳು ನೀವೇ ಹೇಳಿ. ಹೇಳಿದ್ದ ನಿಜ ಅಲ್ಲ? ಎರಡು ಕೋಟಿ ನೌಕರಿ ಕೊಡ್ತೀನಿ ಯುವಕರಿಗಂತ ಪ್ರತಿ ವರ್ಷ ಕೊಟ್ರ? ಕೊಡ್ಲಿಲ್ಲ. ಇದೂ ಸುಳ್ಳೆ. ಆಮೇಲೆ ಹೇಳಿದ್ರು ನಮ್ಮ ರೈತರ ಆಮ್ದಾನಿ ಎರಡು ಪಟ್ಟು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಮೈ ದುಪ್ಪಟ್ಟು ಕರ್ದೂಂಗ ಅಂತ. ಎಲ್ಲಿದೆಯಪ್ಪ ನಿಮ್ ದುಪ್ಪಟ್ಟು? ಏ ಸ್ವಲ್ಪ ಸುಮ್ಮನಿರೋಪ್ಪ, ಹೆಚ್ಚಿಗೆ ಆಗ್ಯದೇನು, ಸ್ವಲ್ಪ ಸುಮ್ಮನಿರೋ. ದುಪ್ಪಟ್ಟು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ದುಪ್ಪಟ್ಟು ಮಾಡಿಕೊಟ್ರ ನಿಮ್ಗ ರೈತರಿಗೆ? ಇದೂ ಸುಳ್ಳೆ. ಸುಳ್ಳ ಇಲ್ಲ, ಇದು ಸುಳ್ಳು. ಅಂದ್ರೆ ಮೋದಿ ಅವ್ರು ಎಷ್ಟು ಸುಳ್ಳಾಡ್ತಾರೆ.
ಮೋದಿ ಹೇಳಿದ ಗ್ಯಾರಂಟಿನೇ ಮಾಡಲಿಲ್ಲ. ಈಗ ಹೊಸ ಗ್ಯಾರಂಟಿ ಏನ್ ಮಾಡ್ತಾನೆ? ये मोदी की गारंटी, मोदी है तो मुमकिन है, ಮೇರಿ ಛಪ್ಪನ್ ಇಂಚ್ ಕಿ ಛಾತಿ ಅಂತ ಹೇಳ್ತಾನೆ. ಇವನ್ ಛಪ್ಪನ್ ಇಂಚು ಛಾತಿನೂ ಕೆಲ್ಸಕ್ಕೆ ಬರ್ಲಿಲ್ಲ, ಇವನ್ ಡಬಲ್ ಇನ್ಕಮ್ನೂ ಕೊಡ್ಲಿಲ್ಲ, ಎರಡು ಕೋಟಿ ನೌಕರಿನೂ ಕೊಡ್ಲಿಲ್ಲ, ವರ್ಷ ಹದಿನೈದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಕೊಡ್ಲಿಲ್ಲ. ಅದಕ್ಕೆ ನಾ ಅವ್ರಿಗೆ ಹೇಳ್ತೀನಿ ಯಾವಾಗ್ಲೂ, ಮೋದಿ ಅಂದ್ರೆ ಸುಳ್ಳಿನ ಸರ್ದಾರ. ನಾವು ನಿಮಗೆ ಹೇಳದೆ ಕೊಟ್ಟಿದ್ದೇವೆ ಮನ್ರೇಗಾ ಪ್ರೋಗ್ರಾಮ್. ಯಾರಾದರೂ ಕೇಳಿದ್ರ ಸೋನಿಯಾ ಗಾಂಧಿಗೆ ಹೋಗಿ, ಮನಮೋಹನ್ ಸಿಂಗ್ ಹೋಗಿ, ಅಥವಾ ನಾನು ಮಂತ್ರಿ ಇದ್ದೆ, ಯಾರಾದ್ರೂ ಕೇಳಿದ್ರ ನಮ್ಗ? ಏನಾದ್ರೂ ಬಡವರು ಬೇಸಿಗೆಯಲ್ಲಿ ಅವರಿಗೆ ಕೆಲಸ ಸಿಗಲ್ಲ, ಯಾವ ಶ್ರೀಮಂತರು ಕೆಲಸ ಕೊಡಲ್ಲ, ಅದಕ್ಕೆ ಕನಿಷ್ಠ ಒಂದು ನೂರು ದಿವಸ ಆದರೂ ವರ್ಷಕ್ಕೆ ಮನ್ರೇಗಾದಲ್ಲಿ ಕೆಲಸ ಕೊಡಬೇಕು ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ಈ ಕಾರ್ಯಕ್ರಮ ಮಾಡಿ ಮನ್ರೇಗಾ ಕಾರ್ಯಕ್ರಮ ಇವತ್ತು ಇಡೀ ದೇಶದಲ್ಲಿ ನಡೆದಿದೆ. ನಾವು ಸುಳ್ಳು ಹೇಳ್ದೇವ? ನಾವು ಹೇಳಲೇ ಇಲ್ಲ ನಿಮಗೆ, ಹೇಳದೆ ಮಾಡ್ದೇವೆ. ಅದೇ ರೀತಿಯಾಗಿ ಸೋನಿಯಾ ಗಾಂಧಿ ಅವರು ಎಂದೂ ಹೇಳಲಿಲ್ಲ, ಅಥವಾ ನಾವು ನಿಮಗೆ ಹೇಳಲಿಲ್ಲ. ಏನು ನೋಡಿ, ಬಡವರಿಗೆ ಮೂವತ್ತೈದು ಕೆಜಿ ಕೊಡ್ತೇವೆ, ಯಾರು ಬಡವರಿಗೆ ಹೊಟ್ಟಿಗೆ ಅನ್ನ ಇಲ್ಲ, ಯಾರು ಉಪವಾಸ ಸಾಯಬಾರ್ದು ಈ ದೇಶದಲ್ಲಿ ಅಂತೇಳಿ ಇಡೀ ದೇಶದ ಜನರಿಗೆ ಸೋನಿಯಾ ಗಾಂಧಿ ಅವರು ಮೂವತ್ತೈದು ಕೆಜಿ ಒಂದೊಂದು ಕುಟುಂಬಕ್ಕೆ ಕೊಟ್ಟರು. ಇದು ಏನ್ ಗ್ಯಾರಂಟಿ ನಾವು ಹೇಳಿದ್ದೇವಾ? ಹೇಳದೆ ಕೊಡ್ತಕ್ಕಂಥವ್ರು ನಾವು. ಇವನು ಪ್ರಚಾರ ಮಾಡೋದೇ ಮಾಡೋದು ಮಾಡೋದೆ, मैं अस्सी करोड़ लोगों को फ्री दे रहा हूं मैं. क्या दे रहे भाई? कानून तो हमने बनाया, हमारे कानून को कोई धक्का नहीं कर सकता, इतना मजबूत कानून है, कोई निकाल नहीं सकता। वो गरीबों के लिए हमने किया है और गरीबों के लिए वो रहेगा, चाहे कोई भी माने दो, मोदी आन दो, दूसरा आन दो. मैंने तो ऐसा पार्लियामेंट में पूछा, भाई आप लोग नरेगा को इतना गाला देते हैं तो आप फिर नरेगा क्यों रखे?
ಅವಾಗ ಮೋದಿ ಅವರು ಹೇಳಿದ್ರು, ಖರ್ಗೆ ಸಾಹೇಬ್ मैं नरेगा नहीं निकालता हूं, वो आज जीती जागती आपकी स्मारक है. ನಿಮ್ಮ ಒಂದು ವಿಫಲತೆ ಒಂದು ಕಾರಣ ಅದಕ್ಕೆ, ಅದಕ್ಕಾಗಿ ನಾನು ಅದು ನರೇಗಾ ತೆಗ್ಯಾಕ ಹೋಗಿ ಹತ್ತು ವರ್ಷ ಆಯ್ತು, ಇನ್ನೂ ನರೇಗಾ ಕೊಡೋದ್ರಲ್ಲಿದ್ದಾರೆ, ದೊಡ್ಡ ಕಡಿಮೆ ಮಾಡ್ತಾ ಇದ್ದಾರೆ. ನಾವು ಹೇಳಿದ್ದೇವೆ, ಬರಗಾಲದಲ್ಲಿ ನೂರ ಐವತ್ತು ದಿವಸ ಕೊಡಿ ಮತ್ತು ಖಾಲಿ ಬೇಕು ಇದ್ದಾಗ ನೂರು ದಿವಸ ಕೊಡಿ ಅಂತ ಹೇಳಿದೆ. ಮೋದಿ ಕೊಡ್ಲಿಲ್ಲ, ಕೋವಿಡ್ ಅಂತ ಕಾಲದಲ್ಲೂ ಕೊಡ್ಲಿಲ್ಲ. ಆದ್ರೆ ಕೆಲವು ಜನರಿಗೆ ಏನು ಹುಚ್ಚಿಡ್ದು ಮೋದಿ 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 ಅಲ್ಲೇ ಏನ್ ಮೋದಿ ಏನಾದ್ರೂ ಮಾಡಿದ್ರೆ ನೀವು ಹೇಳಿ, ಏನೂ ಮಾಡಲಿಲ್ಲ. ನಾವು ಇವತ್ತು ಅವ್ರ ವಿರುದ್ಧ ಹೋರಾಡ್ತಾ ಇದ್ದೇವೆ ಅಂದ್ರೆ ಮೋದಿಗಾಗಿ ಅಲ್ಲ, ಮೋದಿ ಹೆಸರಿಗಾಗಿ ಅಲ್ಲ. ಮೋದಿ ಏನ್ ನಡ್ಕೊಂಡು ಬರ್ತಾ ಇದ್ದಾರೋ, ಯಾವ ತತ್ವದ ಮೇಲೆ ಅವ್ರು ನಡೀತಾ ಇದ್ದಾರೋ ಅವ್ರ ತತ್ವದ ವಿರೋಧಿಗಳು ನಾವು ಅಷ್ಟೇ ಹೊರತಾಗಿ ಮೋದಿ ವ್ಯಕ್ತಿಗತ ಇಲ್ಲ. ಇಂಥ ಎಷ್ಟೋ ಮೋದಿ ಬರ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಬರ್ತಾರೆ, ಇವ್ರು ಬರ್ತಾರೆ, ಅವ್ರು ಬರ್ತಾರೆ. ಇದು ದೇಶದಾಗೆ ಒಬ್ಬ ಹುಟ್ಟುತ್ತಾನೆ, ಒಬ್ಬ ಸಾಯ್ತಾನೆ, ಒಬ್ಬ ಬದುಕ್ತಾನೆ. ಆದರೆ ನಾವು ಮೋದಿ ವಿರೋಧಿ ಅಲ್ಲ. ಮೋದಿ ನಡ್ಕೊಳ್ತಕ್ಕಂಥ ತತ್ವಗಳೇನಿವೆ, ಅವ್ರು ಹಿಡಿದಂತ ಮಾರ್ಗ ಏನಿದೆ, ಅದು ಬಡವರ ವಿರೋಧಿ ಇದೆ.